ಹಾಯ್ ಎಲ್ಲರಿಗೂ ನಮಸ್ಕಾರ. ಹಿರೇಬೇವನೂರದಿಂದ ಸವದತ್ತಿ ಯಲ್ಲಮ್ಮದೇವಿ ಜಾತ್ರೆಗೆ ಹೊಂಟೇವಿ. ಹ್ಯಾಂಗೂ ಹೊಂಟೇವಿ, ಮೊಬೈಲ್ ಕ್ಯಾಮ್ರಾನೇ ಐತಿ, ನಮ್ಮದು ಒಂದು ಇರಲಿ ಅಂತ ಲಾಗ್ ಮಾಡೀನಿ. ಇನ್ನೂ ಅಷ್ಟು ಚಂದ ಮಾಡಕ್ಕೆ ಬಂದಿಲ್ಲ. ಇಷ್ಟ ಆದ್ರೆ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನೋಡ್ರಿ ಕ್ಲೋಸರ್ ಇಲ್ಲ ಊರಂದು ಕಾಸೋಣಂದ ಐತಿ, ರಾತ್ರಿನ ತಂದು ಹಚ್ಚಾರ. ಬೆಳಿಗ್ಗೆ ಏನದ ಲಕ್ಸರಿ ಬರ್ತೈತಿ, ಅದನ್ನು ತೋರಿಸ್ತೀನಿ. ರಾತ್ರಿ ನಿದ್ದೆನೇ ಹತ್ತಲಿಲ್ಲ, ಬೆಳಗ್ಗೆ ಯಾವಾಗ ಆಕೈತಿ ಯಾವಾಗ ಆಕೈತಿ ಅಂತ 4 ಗಂಟೆಗೆ ಎದ್ನಿ. ಮತ್ತೆ 4 ಗಂಟೆಗೆ ಎದ್ದು ಬ್ರಷ್ ಜಳಕ ಎಲ್ಲ ಮಾಡಿ ರೆಡಿ ಆಗಕತ್ತಿದ್ದೆ. ಹಿಂದೆ ಬಂದು ದೆವ್ವಲ್ರಿ ನಮ್ಮ ತಂಗ್ಯಾಳ. ಇವ್ರು ನೋಡ್ರಿ ನಮ್ಮ ಮಲ್ಲುಗೌಡ್ರು ನಮಗೆ ಕಳ್ಸಕ್ಕೆ ಬಂದಾರ. ಅಂತೂ ಇಂತೂ ಲಕ್ಸರಿನೇ ಬಂತು. ಒಂದು ಸೈಡ್ ಹಚ್ಚತ್ ಹೇಳಿದ್ನಿ, ಹಚ್ಚಿದ್ರೆ ಲಕ್ಸರಿ ಒಳಗಿನ ತೋರಿಸ್ತೀನಿ ಬರ್ರಿ. ಇದ ನೋಡ್ರಿ ಲಕ್ಸರಿ ಫುಲ್ ಬೆಂಕಿ ಇತ್ರಿ. ಇದ್ರಾಗ ಹೋಗ್ತೇವ್ರಿ ನಾವು ಲಕ್ಸರಿ ಒಳಗೆ. ನೋಡ್ರಿ ಹಿಂದೆ ಸೀಟ ಗೀಟ ಹೆಂಗದಾವ. ವಿಡಿಯೋ ಮಾಡ್ಕೊಂಡು ಲಕ್ಸರಿ ತೋರ್ಸಾತಿದ್ದೆ. ಮ್ಯಾಗ ಕಟ್ಟಕ್ಕೆ ಕರೆದ್ರ ನನ್ನ, ಮ್ಯಾಗ ಕಟ್ಟಕ್ಕೆ ಹೋದ್ನಿ. ಇವ್ರು ದೊಡ್ಡ ಮಲ್ಲುಗೌಡ್ರು, ಆಗಲೇ ಬಂದವ್ರು ಸಣ್ಣ ಮಲ್ಲುಗೌಡ್ರು. ಮಲ್ಲುಗೌಡ್ರು ದುಂಡಪ್ಪ ಮುತ್ಯ ನಾವು ಕೂಡಿ ಫುಲ್ ಟೈಟಾಗಿ ಕಟ್ಟಿಬಿಟ್ಟೆ. ಮ್ಯಾಗೆಲ್ಲ ಕಟ್ಟಿ ರೆಡಿ ಮಾಡಾಕತ್ತಿದ್ವಿ. ನಿಕ್ಲ್ಯಾ ಬಂದಿದ್ದು, ನಿಕ್ಲ್ಯಾನ ಕೈಯಾಗ ವಿಡಿಯೋ ಮಾಡಕ್ಕೆ ಕೊಟ್ಟಿದ್ವಿ. ನಿಕ್ಲೆ ಅಂದ್ರೆ ಯಾರಂತ ಗೊತ್ತಿಲ್ಲ, ನಮ್ಮ ಓಣ್ಯಾನವ್ರಿ. ಇಟ್ಟು ಟೈಟ್ ಯಾಕೆ ಕಟ್ಲೈತಿ ಗೊತ್ತೇನ್ರಿ? ನಮ್ಮೂರದಿಂದ ಸವದತ್ತಿ 250 ಕಿಲೋಮೀಟ್ರ್ ಅದ ರೀ. ಆ 7 ತಾಸು ಹೋಗ್ಬೇಕ್ರಿ. ಅದ್ರ ಸಲುವಾಗಿ ಟೈಟ್ ಫುಲ್ ಟೈಟ್ ಕಟ್ಲಾಕತ್ತೇವ್ರಿ. ನೋಡ್ರಿ ಮುಂದೊಂದು ಗಾಡಿ ನಮ್ಮ ಅಲ್ಲು ಅಣ್ಣನ ಗಾಡಿ ಭೀ ರೆಡಿ ಆಗಕತ್ತೈತ್ರಿ. ಹಿಂದೆ ನೋಡ್ರಿ ಕ್ಲೋಸರ್ ಹಚ್ಚಾರ್ರಿ. ಕ್ಲೋಸರ್ ಮಾಲಕರು ಕಾಸು ಅಣ್ಣರು ರೆಡಿ ಮಾಡ್ಲಾಕತ್ತಾರ ಎಲ್ಲ ಮ್ಯಾಗ ಕಟ್ಟಿ. ಎಲ್ಲ ಕಟ್ಟಿ ರೆಡಿ ಮಾಡಿ ಪೂಜೆ ಮಾಡ್ಲಾಕತ್ತಾರ್ರಿ. ಅದು ನೋಡ್ಕೋತ ಕೂತೇವ್ರಿ.
ರಾಜ ರಾಜ ಸೇವಾ ಗುಣದೆಲ್ಲಾಗ ಪೂಜೆಯ ಮಾಡಿರಿ ಪುಣ್ಯವಂತರೆಲ್ಲ ರಾಜ.
ಎಲ್ಲ ಪೂಜೆ ಮುಗ್ಯಾನ ಎಲ್ಲರೂ ಗಾಡ್ಯಾಗ ಏರಿ ಚಾಲು ಮಾಡ್ದೇವ್ರಿ ಸವದತ್ತಿ ಹೋಗ್ಲಕ್ಕ.
ಭೋಗಾವತಿ ನಿನ್ನ ತಾಯಿ, ರಾಜ ನಿನ್ನ ತಂದೆ.
ಅಂತೂ ಇಂತೂ ಬಿಜಾಪುರ ಬಂದೇವ್ರಿ. ಗೋಲ್ ಗುಮ್ಮಟ ಕಾಣ್ಸಾತಿತ್ತು. ಹಾಗೆ ಒಂದು ವಿಡಿಯೋ ಮಾಡ್ಬೇಕಂತೇಳಿ ಗಾಡ್ಯಾಗ ಕೂತಲ್ಲಿ ವಿಡಿಯೋ ಮಾಡ್ದನ್ ಜೂಮ್ ಹಾಕಿ. ಮೊದಲ ನಮ್ಮ ಕ್ಯಾಮ್ರಾ ಗೊತ್ತಲ್ರಿ, ಫುಲ್ ತಿಂಡಿಲೆ ರೀ. ಇವ್ರು ನೋಡ್ರಿ ನಮ್ಮ ಊರ್ದವ್ರೆ ವಿಠ್ಠಲ್ ಮುತ್ತೆ ಅಂತೇಳಿ ಭಾರಿ ಫುಲ್ ಬೆಂಕಿ ಡ್ಯಾನ್ಸ್ ಮಾಡ್ತಾರ್ರಿ ಇವರು.
ಪರಶುರಾಮ ಯಾರ
ವಿಡಿಯೋ ಏನೋ ಭಾಳ ಐತ್ರಿ, ನಾನೇ ಕಟ್ ಮಾಡಿದ್ನಿ. ಯಾಕಂದ್ರ ನಾ ವಿಡಿಯೋ ಮಾಡಿದ ಹಾಕಿದ್ರ ಒಂದು ಫಿಲ್ಮೇ ಆತಿತ್ರಿ ಇದು. ಫುಲ್ ಬೆಂಕಿ ಎಂಜಾಯ್ ಮಾಡ್ಕೊತ ಹೋದೇವ್ರಿ ಲಕ್ಸರಿದಾಗ. ಬಿಜಾಪುರ ದಾಟಿ ಮಂಗಮ್ಮ ತಾಯಿ ಬಲ್ಲಿ ಸ್ಟಾಪ್ ಮಾಡ್ದೇವ್ರಿ. ಯಾಕಂದ್ರ ಸವದತ್ತಿ ಹೋಗೋ ಮುಂದೆ ಮೊದಲು ಮಂಗಮ್ಮ ತಾಯಿ ಬೆಟ್ಟೆ ಕಾಯಿ ಹೊಡೆದ ಹೊಕ್ಕೇವ್ರಿ. ನಮ್ಮ ತ್ವಾಳ ಕೈ ಮಾಡ್ತದ, ಸಾರಿ ಸಾರಿ, ಬಾಗಣ್ಣ ಕೈ ಮಾಡ್ದ ನೋಡ್ರಿ. ಇದೇ ನೋಡ್ರಿ ಮಂಗಮ್ಮ ತಾಯಿ ದೇವಸ್ಥಾನ. ನಮ್ಮ ತಂಗಿ ನೋಡ್ರಿ ಪಿಲ್ಯ ಮರಿ. ನಮ್ಮ ಲಕ್ಸರಿ ಮತ್ತು ನಮ್ಮ ಕ್ಲೋಸರ್ದನ ಭಕ್ತಾದಿಗಳು ಹೊಂಟಾರ್ರಿ ಮಂಗಮ್ಮ ದೇವಿಗೆ ಬೆಟ್ಟೆ ಕಾಯಿ ಹೊಡೆದು ಹೋಗಾಕ. ಮಂಗಮ್ಮ ದೇವಿ ದರ್ಶನ ಅಂತ ಮಾಡ್ದೆವು, ಹಸು ಆಗಿತ್ರಿ. ಅಲ್ಲೇ ಬಾಜು ಸೈಡ್ ಹೋಟೆಲ್ಗೆ ಹೋದೆವ್ರಿ. ನಮ್ಮ ಪರ್ಸುಗ ಮತ್ತು ಪಿಲ್ಲು ಕೊಟ್ಟಾರ, ಅವ್ರು ಊಟ ಮಾಡಾಕತ್ತೀರಿ. ನಮ್ಗೇನ ಕೊಟ್ಟ ಇಲ್ಲ, ಹಂಗೆ ಕೂತೇವ್ರಿ. ಕೊಡ್ತೀನಿ ಅಂತ ಹೇಳಿರಿ. ನಮ್ಮ ಗೌಡ್ರು ಹಂಗೆ ಕೂತಾರ ನೋಡ್ರಿ. ನಾ ಜೈ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ರೆ ನಮಗೂ ಎರಡು ಪ್ಲೇಟ್ ತಂದು ಕೊಟ್ಟರ್ರಿ. ಭಾಳ ಹಸು ಆಗಿತ್ತು, ಬಜ್ಜಿ ರೈಸ್ ತಂದು ಕೊಟ್ಟರು, ಊಟ ಮಾಡ್ದೇವ್ರಿ ನೋಡ್ರಿ. ನಮ್ಮ ಗೌಡ್ರಿಗಾರ ಹಸು ಆಗ್ಯದ, ಜರ ಬಿ ನಮ್ಮ ಕಡೆ ಹೊಳ್ಳಿ ನೋಡಲಾಗ್ಯಾರ ಅವರು. ರೈಸ್ ತಿಂದು ಹೊರಗೆ ಬಂದೇವ್ರಿ. ನಮ್ಮ ಊರ್ದ ಗಾಡಿಗಳು ಅಷ್ಟು ಇಲ್ಲೇ ನಿಂತೀವ್ರಿ. ಇವ್ರು ಕಾಸು ಮಾಲಕರ್ರಿ, ಕ್ಲೋಜರ್ ಮಾಲಕರು. ಇವ್ರು ಅಲ್ಲು ಮಾಲಕರ್ರಿ, ಇವರು ಕ್ಲೋಜರ್ ಮಾಲಕರೇ ನೋಡ್ರಿ. ಹಾಂ, ಹಾಯ್ ಹಾಯ್ ರೀ, ಹಾಯ್ ರೀ. ಇವ್ರು ನೋಡ್ರಿ ಹಸು ಆಗ್ಯದ, ಪೇರುಕೆ ತಿಲ್ಲಕತ್ತಾರ್ರಿ. ಹಾಯ್ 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 ರೀ. ಸುಮ್ಮ ಮ್ಯಾಗೇರ್ ಮತ್ತೊಂದು ಕ್ಲಿಪ್ ತೊಂದ್ರಿ ಇರ್ಲಕತ್ತೇಳಿ. ನಮ್ಮ ಬಾಗಣ್ಣವ್ರು ನೋಡ್ರಿ ಒಳಗೆ ಕೂತ್ ಕಿಶನ್ ಕಲ್ಲಂಗಡಿ ಹೆಂಗೆ ಕಟ್ಲಿಕತ್ತಾರ. ಎಲ್ಲ ಮುಗಿಸ್ಕೊಂಡ್ ಬಿಟ್ಟೇವ್ರಿ.
ಭಕ್ತರ ಬಳಗ ಕಡೆಯ ಬಾಗಿ ಬಿದ್ದಾರ ನಿನ ಪಾದಿಗಿ. ಭಕ್ತರ ಬಳಗ ತಲೆಯ ಹುಡುಗಿ ಉಂಡ ಬರಬೇಕ ಬೇವಿನ ಹುಡುಗಿ, ಆಕೆ ನಡಿ ಬ್ಯಾಡ ಸಾವಕಾಸ ನಡಿಗಿ, ಉರುಳ ಸೇವೆ ನೀ ಮಾಡು ಹುಡುಗಿ. ಓ ತಪ್ಪು ನಡಿಬ್ಯಾಡ ತಾಯಿ ಅಡಿಗಿ, ಪಕ್ಕ ಸುಡಬೇಕ ಭಕ್ತಿಯ ಗಡಿಗಿ.
ಕೊಣ್ಣೂರಿಗೆ ಹೋಗುವಷ್ಟ್ರಾಗ 5 ಗಂಟೆ ಆಗಿತ್ರಿ. ಕೊಣ್ಣೂರ್ದಾಗ ಅಲ್ಲೇ ಸೈಡ್ ಗಾಡಿ ತರಬಿ ಮತ್ತೆ ಊಟಕ್ಕೆ ಹೋದೆವ್ರಿ ಹೋಟೆಲ್ಕ. ವಿಡಿಯೋ ಮಾಡ್ಬೇಕಂತ ಮೊಬೈಲ್ ತೆಗೆದ, ರಪ್ಪ ನಂಗೆ ಬಿತ್ರಿ. ಮತ್ತು ಫೋನ್ ಎತ್ಕೊಂಡು ಮತ್ತೆ ವಿಡಿಯೋ ಮಾಡ್ದೇನೆ ರೀ. ಪುರಿ ಆರ್ಡ್ರ್ ಮಾಡಿದೇವ್ರಿ, ಪುರಿ ತಂದು ಕೊಟ್ಟಿದ್ರು. ಪುರಿ ಆಡ್ ತಿಂದ ಮತ್ತೆ ಗಾಡಿ ಚಾಲು ಮಾಡಿದೇವ್ರಿ. ಅಂತೂ ಇಂತೂ ಜೋಗುಳಬಾವಿ ಸತ್ಯವನ ಬಲ್ಲಿ ರೀಚ್ ಆದೇವ್ರಿ. ಟೈಮ್ ಬೇರೆ 6:30 ಆಗಿತ್ತು ನೋಡ್ರಿ ಇಲ್ಲಿ. ನೋಡ್ರಿ, ಹಿಂದೆ ನಮ್ಮ ಗುರಪ್ಪ ಗೌಡ್ರು ಹೊಂಟಾರ, ಮುಂದೆ ನಮ್ಮ ಮಲ್ಲು ಗೌಡ್ರ. ಇನ್ನೂ ಕೆಲವೊಂದಿಷ್ಟು ಭಕ್ತಾದಿಗಳು ದರ್ಶನ ಪಡೆಯತ್ತಿದ್ರು. ನಾವು ಮುಗಿಸ್ಕೊಂಡು ಬಂದ್ ಕಿಶಿಂದ್ರ ಗಾಡ್ಯಾಗ ಕುರ್ಕುರೆ ತಿನ್ನಾಕತ್ತಿದ್ವಿ, ನಾನು, ನಮ್ಮ ಪಿಲ್ಯ ಮತ್ತು ಪರ್ಸು ಕೊಡಿ. ನೋಡ್ರಿ, ವಿಡಿಯೋ ಮಾಡಕ್ಕೆ ಹೋಗಿ ಏನೋ ಗಂಟ್ಲಾಗ ಹೋಯ್ತು. ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಬಂದನ್ರಿ.
ಇಲ್ಲ, ನಾನು ಇದ್ದೀನ್ರಿ.
ಸರಿ, ಅವ ಕಾಣಿಸ್ಲೇ ರೀ. ಅಂತೂ ಇಂತೂ 9, 9:30 ಸವದತ್ತಿ ರೀಚ್ ಆದ್ವಿ ರೀ. ಟೆಂಟ್ ಹಾಕಕ್ಕೆ ಜಾಗ ಹುಡ್ಕ್ಯಾಡಕತ್ತಿದ್ವಿ. ಜಾಗು ಸಿಕ್ತು ನೋಡ್ರಿ. ಪಾರ್ಕ್ ಮಾಡ್ಲಕತ್ತಿದ್ವಿ ರೀ. ಪಾರ್ಕ್ ಮಾಡಿ ನಾ ಎಲ್ಲ ಟೆಂಟ್ ಹಾಕೋದ್ರಿ. ಟೆಂಟ್ ಅಂತೂ ಹಾಕಿದೇವ್ರಿ. ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ, ಯಾಕಂದ್ರೆ ಕತ್ಲೆ ಆಗಿತ್ತು ನೋಡ್ರಿ. ಟೆಂಟ್ ಅಂತೂ ಎಲ್ಲ ಹಾಕಿ ಊಟ ಮಾಡಿ ಬಂದು ಕೂತಿದ್ನಿ. ಸ್ವಲ್ಪ ಸೇವಾ ಸಿಕ್ಕು, ಸೇವಾ ತೊಗೊಂಡು ತಿನ್ಕೋತ ಕುಂತಿದ್ನಿ. ಬಾಯ್, ಮತ್ತೆ ಬೆಳಿಗ್ಗೆ ಸಿಗ್ತೀನಿ ರೀ. ಬೆಳಗ್ಗೆ 7-8 ಗಂಟೆಗೆ ಎದ್ದು ಬ್ರಷ್ ಮಾಡಿದ್ನಿ. ಬ್ರಷ್ ಮಾಡಿ, ಬರೇ ಬ್ರಷ್ ಮಾಡಿದ್ನಿ ಅಷ್ಟೇ, ಇನ್ನೂ ರೆಡಿ ಆಗಿದ್ದಿಲ್ಲ. ಸುಮ್ಮ ಒಂದು ರೌಂಡ್ ತಿರ್ಗಾಡಿ ಬರ್ಬೇಕಂತ ಅಲ್ಲಿ ನಾನು ಮಲ್ಲುಗೌಡ್ರು ಕೂಡಿ ತಿರ್ಗಾಡಕ್ಕೆ ಹೋದ್ವಿ. ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡಿ ರೆಡಿ ಆದೇವ್ರಿ. ಕಡುಬು ಮಾಡಾಕತ್ತಿದ್ರು ಹಾಡು ಹಾಡ್ಕೊತ ನೋಡ್ರಿ. ಜಾತ್ರೆಯಾಗ ತಿರ್ಗಾಡಕ್ಕೆ ನಾನು, ಬಾಗಣ್ಣ, ಮಲ್ಲುಗೌಡ್ರು ಹೊಂಟೇವ್ರಿ. ಜಾತ್ರೆ ಎಲ್ಲ ಮುಗಿಸ್ಕೊಂಡೇವ್ರಿ. ಕಬ್ಬಿನ ಹಾಲಿತ್ತು, ಬಿಸಿಲಾಗಿತ್ತು. ಕಬ್ಬಿನ ಹಾಲು ಕುಡ್ಬೇಕಂತ ಮೂರು ಮಂದಿ ಕಬ್ಬಿನ ಹಾಲು ತೊಂದೇವ್ರಿ. ಹಾಯ್ ಗೆಳೆಯರೇ, ಉಧಾ ಉಧಾ ಎಲ್ಲ ಮಗು ಎಲ್ಲ ಉಧಾ ಉಧಾ.
ಎಲ್ಲಮ್ಗ ಉದ.
ಇದು ನೋಡ್ರಿ ಪರಶುರಾಮ ದೇವಸ್ಥಾನ. ವಿಡಿಯೋ ಮಾಡಕ್ ಹೋಗಿ ಯಾರಿಗೂ ಹೈದ್ನಿ. ಇದು ನೋಡ್ರಿ ಎಣ್ಣಿಗೊಂಡ.
ಇದು ನೋಡ್ರಿ, ಜಮದಗ್ನಿ ಅವರು ತಮ್ಮ ಮಗನಿಗೆ ಪರಶುರಾಮಗೆ ತಾಯಿಯನ್ನು ಕಡಿ ಅಂತ ಹೇಳಿದಾಗ ಪರಶುರಾಮ ಎಲ್ಲಮ್ಮ ದೇವಿಯ ರುಂಡ ಕಡದ ಜಾಗ ನೋಡ್ರಿ ಇದು. ಇದು ನೋಡ್ರಿ ಜಮದಗ್ನಿ ದೇವಸ್ಥಾನ ರೀ. ಇದು ಮಾತಂಗಿ ದೇವಸ್ಥಾನ ನೋಡ್ರಿ.
ಓ ಈ ಕಡೆ ಬರ್ರಿ, ಬರೋರ್ ಈ ಕಡೆ ಬರ್ರಿ.
ಇವ್ರು ನೋಡ್ರಿ ರೌತು ಕಳ್ಳಿ ಅಂತೇಳಿ ನಮ್ಮ ಬೇನೂರ್ದವ್ರ ರೀ.
ಗಿಳಿ ಯಾವ ಗಾಡಿ ಕಚ್ಚಿಗಳು ಸತ್ತದ ನೋಡಿ, ಈಗ ಎದ್ದಿ ಬರ್ತದ ನೋಡಿ, ಕೈ ಪಿಸಿ ಹಿಡ್ಕೊಂಡು ನೋಡಿ. ಈಗ ಆ ದಂಡಿಗೆ ಹೋಗ್ತದೆ, ಈ ದಂಡಿಗೆ ಹೋಗ್ತದೆ ನೋಡಿ ಈಗ. ಆ ದಂಡಿಗೆ ಹೋಗ್ತದೆ, ಈ ದಂಡಿಗೆ.
ಇವ್ರ ನೋಡ್ರಿ ಲಕ್ಸರಿ ಮಾಲೀಕರು. ಫಸ್ಟಿಗೆ ತೋರ್ಸೋದಾಗಿಲ್ರಿ, ಅದಕ್ಕೆ ಲಾಸ್ಟಿಗೆ ತೋರ್ಸೇನಿ. ಇನ್ನೂ ವಿಡಿಯೋ ಭಾಳ ಮಾಡೋದಿತ್ರಿ, ಆದ್ರೆ ಮಾಡೋದಾಗಿಲ್ರಿ, ಯಾಕಂದ್ರೆ ಕೆಲಸ ಭಾಳ ಇದ್ದವು ರೀ. ಇದು ಮುಗಿದ ನಂತರ ಮುಗುಳ್ಖೋಡ್ ಹೋದೇವ್ರಿ. ಮುಗುಳ್ಖೋಡ್ದಾಗ ಯಲ್ಲಾಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡ ಪುರಾಣ ಕೇಳಿ ಮತ್ತು ಬಿಜಾಪುರ ಬಂದೇವ್ರಿ. ಬಿಜಾಪುರದಾಗ ಗೋಲ್ ಗುಮ್ಮಟ, ಶಿವನ ಮೂರ್ತಿ ಎಲ್ಲ ನೋಡಿದೇವ್ರಿ. ಅವೆಲ್ಲ ವಿಡಿಯೋ ಮಾಡೋದಾಗಿಲ್ರಿ. Thanks ರೀ ವಿಡಿಯೋ ನೋಡೋದಕ್ಕೆ.